ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ನಮ್ಮ ಹತ್ರ ಕೆಲವು ಆ, ತಾತ್ವಿಕ ಚಿಂತನೆಗಳ ಮೂಲಗಳಿವೆ. ಇವು ಮುಖ್ಯವಾಗಿ ಸ್ವಯಂ ಅಂದ್ರೆ ಸೆಲ್ಫ್ ಮತ್ತೆ ನಮ್ಮ ಅಸ್ಮಿತೆ ಐಡೆಂಟಿಟಿ ಬಗ್ಗೆ ಮಾತಾಡ್ತವೆ.
ಹ್ಮ್.
ಇದರಲ್ಲಿ ಒಂದು ಒಂಥರ ಮುಖ್ಯವಾದ ಸ್ವಲ್ಪ ವಿಚಿತ್ರ ಅನಿಸೋ ವಿಚಾರ ಇದೆ.
ಓಹೋ, ಏನದು?
ಅದೇನಂದ್ರೆ, ನಾವು ಸಾಮಾನ್ಯವಾಗಿ ಖುಷಿಯಾಗಿರ್ಲು ಅಥವಾ ಜ್ಞಾನ ಪಡಿಬೇಕು ಅಂದ್ರೆ ಏನನ್ನೋ ಆ, ಪಡಿಬೇಕು ಅಂತ ಪ್ರಯತ್ನ ಪಡ್ತೀವಲ್ವಾ?
ಹ್ಮ್, ಹೌದು, ಏನೇನೋ ಸೇರ್ಸ್ಕೊಳ್ಬೇಕು ಅಂತ.
ಹೌದು. ಆದರೆ ಈ ಮೂಲಗಳು ಹೇಳೋದು ಉಲ್ಟಾ. ಏನನ್ನೋ ಕಳೆದುಕೊಳ್ಳೋದ್ರಿಂದ, ಅಂದ್ರೆ ನಮ್ಮದಲ್ಲದನ್ನು ಬಿಡುವುದ್ರಿಂದ, ಅದರಿಂದಲೇ ನಿಜವಾದ ದಾರಿ ಸಿಗುತ್ತೆ ಅಂತ.
ಓ, ಕಳೆದುಕೊಳ್ಳೋದ್ರಿಂದ ಸಿಗುತ್ತೆ ಅನ್ನೋದು ಸ್ವಾರಸ್ಯವಾಗಿದೆ.
ಹೌದು. ಕೇಳೋಕ್ ಸರಳ ಅನ್ಸಿದ್ರು ಇದು ಆ, ಆಳವಾದ ವಿಚಾರ. ಸರಿ, ಇದ್ರೊಡೆ ಸ್ವಲ್ಪ ಇಳಿದು ನೋಡೋಣ, ಏನಂತೀರಾ?
ಖಂಡಿತ, ನೋಡೋಣ.
ಸರಿ, ಮೊದಲಿಗೆ ಈ ಮೂಲಗಳು ಒಂದು ಅಚ್ಚರಿ ಐಡಿಯಾ ಹೇಳ್ತವೆ. ಏನಂದ್ರೆ, ನಿಜವಾದ ಸಂತೋಷ ಅಥವಾ ನೆಮ್ಮದಿ ಇದೆಯಲ್ವಾ, ಅದು ನಾವು ತುಂಬಾ ಪ್ರಯತ್ನ ಪಡೋದ್ರಲ್ಲಿಲ್ಲಂತೆ.
ಹ್ಮ್. ಇಲ್ಲ.
ಇಲ್ಲ, ಬದಲಿಗೆ ಅದು ಸಹಜವಾಗಿ, ಅಂದ್ರೆ ಆ, ಪ್ರಯತ್ನರಹಿತವಾಗಿ ಇರುತ್ತಲ್ಲ, ಆ ಸ್ಥಿತಿಲಿದೆ ಅಂತ.
ಪ್ರಯತ್ನರಹಿತತೆ, ಸಹಜತೆ.
ಹೌದು. ನಾವು ಸಾಮಾನ್ಯವಾಗಿ ಏನಾದರೂ ಆಗಬೇಕು ಅಂದ್ರೆ ಏನಾದರೂ ಮಾಡಲೇಬೇಕು ಅಂತ ಅನ್ಕೊಂಡಿದೀವಿ ಅಲ್ವಾ?
ಹೌದು, ಅದೇ ನಂಬಿಕೆ.
ಆದ್ರೆ ಇದೊಂದು ದೊಡ್ಡ ಭ್ರಮೆ ಅಂತ ಈ ಬರಹಗಳು ಹೇಳ್ತವೆ. ಇದು ಕೇಳಿ ಸ್ವಲ್ಪ ಆ, ಗೊಂದಲ ಆಗ್ಬೋದು. ಪ್ರಯತ್ನ ಇಲ್ಲದೇ ಇರೋದು ಅಂದ್ರೆ ಸೋಮಾರಿತನವೇ?
ಆ ಅದು ಒಳ್ಳೆ ಪ್ರಶ್ನೆ. ಯಾಕೆಂದ್ರೆ ಸಾಮಾನ್ಯವಾಗಿ ಹಾಗೆ ಅನ್ಸುತ್ತೆ. ಆದ್ರೆ ಇಲ್ಲಿ ಪ್ರಯತ್ನರಹಿತತೆ ಅಂದ್ರೆ ಸೋಮಾರಿತನ ಅಂತ ಖಂಡಿತ ಅಲ್ಲ.
ಹೌದಾ?
ಖಂಡಿತ ಅಲ್ಲ. ಬದಲಿಗೆ ನಮ್ಮ ನಿಜವಾದ ಸ್ವರೂಪದೊಂದಿಗೆ, ಅಂದ್ರೆ ನಮ್ಮ ಸಹಜ ಸ್ಥಿತಿಯೊಂದಿಗೆ ಒಂದಾಗಿ ಹಾರ್ಮೋನಿಯಲ್ಲಿರೋದು.
ಓಕೆ.
ಈ ಸಹಜ ಸ್ಥಿತಿಗೆ ಅಡ್ಡ ಬರೋದೇ ನಮ್ಮ ಮಿಥ್ಯಾ ಅಸ್ಮಿತೆ ಅಂತ ಮೂಲಗಳು ಹೇಳ್ತವೆ.
ಮಿಥ್ಯಾಸ್ಮಿತೆ ಅಂದ್ರೆ?
ಮಿಥ್ಯಾ ಅಸ್ಮಿತೆ ಸರಳವಾಗಿ ಹೇಳೋದಾದ್ರೆ, ನಾವೆಲ್ಲ ನಮ್ಮನ್ನು ನಮ್ಮ ಕೆಲಸ, ನಮ್ಮ ಆಲೋಚನೆಗಳು, ನಮ್ಮ ಭಾವನೆಗಳು, ಆ ನಮ್ಮ ಹೆಸರು, ನಮ್ಮ ಸಂಬಂಧಗಳು ಇವುಗಳ ಜೊತೆ ಗುರುತಿಸ್ಕೊಳ್ತೇವೆ ನೋಡಿ.
ಹೌದು ಹೌದು. ನಾನು ಇಂಜಿನಿಯರ್, ನಾನು ತಾಯಿ, ನನಗೆ ಬೇಗ ಕೋಪ ಬರುತ್ತೆ, ಈ ತರಹ.
ಎಕ್ಸಾಕ್ಟ್ಲಿ, ಅದೇ. ಮೂಲಗಳು ಹೇಳೋ ಪ್ರಕಾರ ಇದೆಲ್ಲ ನಮ್ಮ ನಿಜವಾದ ಮೂಲ ಸ್ವರೂಪ ಅಲ್ಲವೇ ಅಲ್ಲ.
ಅಲ್ವಾ?
ಅಲ್ಲ, ಇದು ನಾವು ನಮ್ಗಾಗಿ ಕಟ್ಕೊಂಡಿರೋ ಒಂದು ಸುಳ್ಳು ನಾನು ಅಷ್ಟೇ.
ಹ್ಮ್.
ಒಂದು ಫಾಲ್ಸ್ ಸೆಲ್ಫ್.
ಸುಳ್ಳು ನಾನು.
ಹ್ಮ್ ಈ ಸುಳ್ಳು ನಾನು ಅನ್ನೋದಕ್ಕೆ ನಾವು ಎಷ್ಟು ಗಟ್ಟಿಯಾಗಿ ಅಂಟ್ಕೊಂಡಿರ್ತೇವೆ ಅಂದ್ರೆ, ಮೂಲದಲ್ಲಿ ಇದನ್ನ ಗುರುತಿಸುವಿಕೆಯ ಚಟ ಅಂತ ಕರೆಯಲಾಗಿದೆ.
ಚಟ? ಅಡಿಕ್ಷನ್ ತರಹನಾ?
ಹೌದು, ಒಂಥರ ಅಡಿಕ್ಷನ್ ಇದ್ದ ಹಾಗೆ. ಅಂದ್ರೆ ನಾವಲ್ಲದ ವಿಷಯಗಳೊಂದಿಗೆ ನಾನು ಇದು, ಇದು ನನ್ನದು ಅಂತ ಗುರುತಿಸ್ಕೊಳ್ಳುವ ಒಂದು ಆ, ಬಹಳ ಸ್ಟ್ರಾಂಗ್ ಆದ ಅಭ್ಯಾಸ ಅಥವಾ ಚಟ.
ಹ್ಮ್.
ನಮ್ಮ ಮಿತಿಗಳು, ನಮ್ಮ ನಂಬಿಕೆಗಳು, ನಮ್ಮ ಇಷ್ಟಕಷ್ಟಗಳು ಇದೆಲ್ಲ ಇದೆಲ್ಲ ನಾವೇ ಅಂತ ನಂಬ್ಕೊಂಡ್ಬಿಡ್ತೇವೆ.
ಹೌದು.
ಈ ಗುರ್ತಿಸುವಿಕೆ ಎಷ್ಟು ಸಹಜವಾಗಿಬಿಟ್ಟಿರುತ್ತೆ ಅಂದ್ರೆ ನಮಗೆ ಗೊತ್ತೇ ಆಗಲ್ಲ. ಇದು ನಮ್ಮ ನಿಜ ಸ್ವರೂಪವನ್ನು ಪೂರ್ತಿಯಾಗಿ ಮರೆಮಾಡ್ಬಿಡುತ್ತೆ.
ಹೌದು, ಇದು ಇದು ನಿಜಕ್ಕೂ ಯೋಚನೆ ಮಾಡೋ ವಿಷಯ. ನಮ್ಮ ದಿನನಿತ್ಯದ ಜೀವನದಲ್ಲಿ ನಾವು ಎಷ್ಟೊಂದು ಲೇಬಲ್ಗಳನ್ನು ಅಂಟಿಸ್ಕೊಂಡಿರ್ತೇವಲ್ವಾ?
ಖಂಡಿತವಾಗಿಯೂ.
ಹಾಗಾದ್ರೆ ಈ ಸುಳ್ಳು ನಾನು ಅಥವಾ ಈ ಗುರುತಿಸುವಿಕೆಯ ಚಟದಿಂದ ಹೊರಗೆ ಬರುವುದು ಹೇಗೆ? ಇದನ್ನ ಮೀರಿ ಹೋಗೋ ದಾರಿ ಯಾವುದು? ಆ, ಆತ್ಮಾವಲೋಕನದ ಬಗ್ಗೆ ಏನ್ ಹೇಳ್ತವೆ ಈ ಮೂಲಗಳು?
ಖಂಡಿತ. ಆತ್ಮಾವಲೋಕನ ಅಂದ್ರೆ ಇಲ್ಲಿ ಅಮ್, ಏನೋ ಹೊಸದನ್ನು, ನಮ್ಮಲ್ಲಿ ಇಲ್ಲದ್ದನ್ನು ಹುಡುಕುವುದು ಅಥವಾ ಗಳಿಸುವುದಲ್ಲ.
ಓಕೆ.
ಗಳಿಸುವುದಲ್ಲ.
ಅಲ್ಲ.
ಬದಲಿಗೆ ಈಗಾಗ್ಲೇ ನಮ್ಮಲ್ಲಿರುವ ಅಸತ್ಯ ಅಥವಾ ಅವಾಸ್ತವ, ಅಂದ್ರೆ ನಮ್ಮ ತಪ್ಪು ಕಲ್ಪನೆಗಳು, ನಮ್ಮ ಅಂಟಿಕೊಳ್ಳುವಿಕೆಗಳು, ನಮ್ಮ ಈ ಸುಳ್ಳು ನಾನು ಇದೆಯಲ್ವಾ, ಇದನ್ನೆಲ್ಲ ಗುರುತಿಸಿ ಅದರಿಂದ ದೂರ ಸರಿಯುವುದು, ಅದನ್ನ ಕಳಚಿ ಹಾಕುವುದು.
ಹ್ಮ್. ಕಳಚಿ ಹಾಕುವುದು.
ಹೌದು. ಮೂಲದಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ ಕೇಳಲಾಗುತ್ತೆ ನೋಡಿ. ಈ ಆಧ್ಯಾತ್ಮಿಕ ಸಾಧನೆಯ ಅಗತ್ಯವನ್ನು ಯಾರು ಗುರುತಿಸ್ತಿದ್ದಾರೆ? ಯಾರು ಇದನ್ನೆಲ್ಲ ಕೇಳ್ತಾ ಇದ್ದಾರೆ?
ಹಾ.
ಅಥವಾ ಈ ಮಾತುಗಳನ್ನ ಯಾರು ಅರ್ಥ ಮಾಡ್ಕೊಳ್ತಿದ್ದಾರೆ? ಈಗ ಇಲ್ಲಿರುವ ಅದೇ ಅರಿವು ತಾನೇ?
ಓ, ಇದು ಇದು ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್. ಅಂದ್ರೆ ಉತ್ತರ ಅಥವಾ ಗುರಿ ಎಲ್ಲೋ ದೂರದಲ್ಲಿಲ್ಲ.
ಇಲ್ಲ.
ಅದು ಇಲ್ಲಿ ಮತ್ತು ಈಗ ನಮ್ಮ ಅರಿವಿನಲ್ಲೇ ಇದೆ ಅಂತಾಯಿತು.
ಕರೆಕ್ಟ್.
ನಾವು ಸಾಮಾನ್ಯವಾಗಿ ಅಧ್ಯಾತ್ಮ ಅಂದ್ರೆ ಏನೋ ದೊಡ್ಡ ದೊಡ್ಡ ಸಾಧನೆಗಳು, ಕಠಿಣ ಅಭ್ಯಾಸಗಳು, ಹಿಮಾಲಯಕ್ಕೆ ಹೋಗೋದು ಅಂತೆಲ್ಲ ಅಂದ್ಕೊಳ್ತೀವಿ.
ಹೌದು, ಆ ಥರದ ಕಲ್ಪನೆ ಇದೆ.
ಆದರೆ ಇಲ್ಲಿ ಹೇಳ್ತಿರೋದು ಬೇರೆನೇ ಇದೆಯಲ್ಲ?
ಹೌದು. ಇದನ್ನ ದೊಡ್ಡ ಚಿತ್ರದಲ್ಲಿ ನೋಡಿದ್ರೆ ಮೂಲಗಳು ಸ್ಪಷ್ಟಪಡಿಸುವ ಹಾಗೆ ಇದು ಯಾವುದೋ ರಹಸ್ಯಮಯ ಕಲ್ಪನೆಗಳ ಅಥವಾ ಕಾಂಪ್ಲೆಕ್ಸ್ ಆದ ತಂತ್ರಗಳ ಬಗ್ಗೆ ಅಲ್ಲ.
ಅಲ್ವಾ?
ಖಂಡಿತ ಅಲ್ಲ. ಬದಲಿಗೆ ನಮ್ಮದೇ ಆದ ಕಲ್ಪನೆಗಳು, ನಾವು ಎಮೋಷನಲಿ ಅಂಟುಕೊಂಡಿರುವ ವಿಷಯಗಳು, ಇವುಗಳನ್ನು ಮುಕ್ತವಾಗಿ, ಪ್ರಾಮಾಣಿಕವಾಗಿ ಪರಿಶೀಲಿಸುವುದು ಅಷ್ಟೇ.
ಆದರೆ ಇದು ಸುಲಭನಾ?
ಅಲ್ಲ. ಅಲ್ಲೇ ಒಂದು ಎಚ್ಚರಿಕೆಯೂ ಇದೆ. ನಮ್ಮ ಮನಸ್ಸು, ಅಂದ್ರೆ ಈ ತಪ್ಪು ಅಸ್ಮಿತೆಯ ಮೂಲ ಇದೆಯಲ್ಲ, ಅದು ಈ ರೀತಿಯ ಪರಿಶೀಲನೆಗೆ ರೆಸಿಸ್ಟ್ ಮಾಡತ್ತೆ, ಪ್ರತಿರೋಧ ಒಡ್ಡುತ್ತೆ.
ಯಾಕೆ?
ಯಾಕಂದ್ರೆ ತನ್ನ ಅಸ್ತಿತ್ವಕ್ಕೆ ಧಕ್ಕೆ ಬರುತ್ತೆ ಅಂತ ಅದಕ್ಕೆ ಭಯ. ಸುಳ್ಳು ನಾನು ಕರಗಿ ಹೋದ್ರೆ ತಾನು ಇಲ್ಲದಂತೆ ಆಗ್ತೀನಿ ಅನ್ನೋ ಭಯ ಅದಕ್ಕೆ.
ಹ್ಮ್ ಹಾಗಾದ್ರೆ ಈ ಪಯಣವ ಅಂತಿಮ ಗುರಿ ಏನು? ಮೂಲಗಳು ಶೂನ್ಯತೆಯ ಬಗ್ಗೆ ಮಾತಾಡ್ತಾವಲ್ಲ, ಅದರ ಅರ್ಥವೇನು? ಎಲ್ಲವನ್ನೂ ಕಳೆದುಕೊಂಡು ಏನೂ ಇಲ್ದಂಗಾಗೋದಾ?
ಹಾ, ಶೂನ್ಯತೆ ಅಂದ ತಕ್ಷಣ ನೆಗೆಟಿವ್ ಆಗಿ ಏನೋ ಇಲ್ದೇ ಇರೋದು ಅಂತ ಅನ್ಕೋಬಾರ್ದು.
ಹೌದಾ?
ಹೌದು. ಇಲ್ಲಿ ಅದರ ಅರ್ಥ ನಮ್ಮ ತಪ್ಪು ಕಲ್ಪನೆಗಳಿಂದ, ನಮ್ಮ ಸುಳ್ಳು ನಾನುನಿಂದ ಮುಕ್ತವಾದ ಸ್ಥಿತಿ, ಆ ಭಾರ ಇಲ್ಲದ ಸ್ಥಿತಿ.
ಓಕೆ.
ಅದು ಯಾವಾಗ್ಲೂ ಇರುವ ಸಹಜವಾದ, ಪ್ರಯತ್ನರಹಿತವಾದ ನಮ್ಮ ಮೂಲ ಸ್ವರೂಪ.
ಅದಕ್ಕೆ ಮೂಲದಲ್ಲಿ ಹೇಳೋದು ಕೆಲಸ ಈಗಾಗ್ಲೇ ಮುಗಿದಿದೆ ಅಂತ.
ಮುಗಿದಿದೆ ಅಂದರೆ?
ಅಂದ್ರೆ ನಾವು ಏನನ್ನೋ ಹೊಸದಾಗಿ ಸಾಧಿಸಬೇಕಾಗಿಲ್ಲ. ನಮ್ಮ ನಿಜ ಸ್ವರೂಪ ಈಗಾಗಲೇ ಇಲ್ಲೇ ಇದೆ, ಯಾವಾಗ್ಲೂ ಇದೆ.
ಹ್ಮ್
ನಾವು ಮಾಡ್ಬೇಕಾಗಿರೋದು ಆ ಸುಳ್ಳು ನಾನುನ ಆವರಣವನ್ನ, ಆ ಮುಸುಕನ್ನ ತೆಗ್ದ್ಹಾಕೋದಷ್ಟೇ. ಅದನ್ನ ಮಾಡ್ರೆ ಆ ಸಹಜ ಸ್ಥಿತಿ ತಾನಾಗೇ ಪ್ರಕಟವಾಗುತ್ತೆ.
ಅಂದರೆ ನಿಜವಾದ ಪಯಣ ಹೊರಗಡೆ ಏನನ್ನೋ ಹುಡುಕುದಲ್ಲ, ಬದಲಿಗೆ ಒಳಗೆ ಸೇರಿಕೊಂಡಿರುವ ಕಸವನ್ನ.